ಅದು ನಮ್ಮದೇ ಅಪಾರ್ಟ್ಮೆಂಟ್ ಆಗ್ತೈತೆ ಫ್ರೆಂಡ್ಸ್.
ಇಲ್ಲಿ ಜೀವಂತ ಹೇಗೆ ಹೋಗ್ತೈತೆ ನಾನು ನೋಡ್ತೇನೆ ಬ್ಯಾವರ್ಸಿ.
ಡಸ್ಟ್ಬಿನ್ ಯೂಸ್ ಮಾಡ್ತೀರಾ ಫ್ರೆಂಡ್ಸ್? ನಾನು ಡಸ್ಟ್ ಬಕೆಟ್ ಯೂಸ್ ಮಾಡ್ತೀನಿ. ಆಂಟಿದಿರು ಅಜ್ಜಿದಿರು ಎಲ್ಲರೂ ಮಾಡಿಸಿ, ಪರವಾಗಿಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮಧುವಾಸಿ ಹೇರ್ ಆಯಿಲ್ ಮಾಡಬೇಕು ಅಂತಿದ್ದೀನಿ.
ನಿಮ್ದಪ್ಪಯ್ಯ ಅಂತೀನಿ.
ಸರಿ, ನಾನೇ ಮುಂದೆ ಹೋಗ್ತೀನಿ, ನಾನು ಹಿಂದೆನೆ ಫಾಲೋ ಮಾಡ್ಕೊಂಡ್ ಬಾ.
ಓ, ನಾನು ತೋರಿಸಿದ ಪ್ರೀತಿಗೆ ಎಲ್ಲ ಉದ್ರೋಗವೆ.
ಯಾವ ಕನ್ನಡನ ಇದು?
ಮೊದಲೇ ನಮ್ಮದು ಹಾಯ್ಕೊಂಡು ತಿನ್ನೋ ಜಾತಿ. ಏನೋ ನೋಡಿದೆ ಹಂಗುರಾಯಿಸ್ತಾ ಇದೆಯಾ?
ಹುಲಿನೋ ಸಿಂಹನೋ ಇದೆ ಅನಿಸ್ತಿದೆ.
ಸಿಕ್ಕಿದ್ದೆ ಚಾನ್ಸ್ ಅಂತ ನನ್ನೇ ಬೈಕ್ತಾ ಕೂತ್ಕೊಬಿಡ್ತೈತೆ.
ನಾನು ಎಲ್ಲಿ ತಪ್ಪು ಮಾಡಿದೆ?
ಇದು ಬೈ ಬರ್ತೆ ಹಿಂಗ್ ಹುಟ್ಟಿರೋದು. ತಾಮ್ ಮಾತಾಡ್ಸ್ಬೇಡ, ನನಗೆ ಎತ್ಕೊಬಾರ್ದ, ಇಡೀ ಊರವ್ರಿಗೆಲ್ಲ ತಂದಿದ್ಯಲ್ಲ ಪಿಸಾರ. ಹಳಸನ್ಕಾಯಿ ಕುಂಬಳಕಾಯಿ ಇಷ್ಟೇ ಕಾಣಿಸ್ತೈತೆ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಗಂಡ್ಮಕ್ಳು ಹಿಂಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಈ ಬಾಕ್ಸ್ ತುಂಬಾ ಇಂಪಾರ್ಟೆಂಟ್, ಮತ್ತೆ ವಾಪಸ್ ಬಂದಿಲ್ಲ ಅಂದ್ರೆ ಮತ್ತೆ ಏಲಕ್ಕಿ ಹಾಕೊಳ್ತಾ ಇದೀನಿ, ಘಮ ಘಮ ಅಂತ ಎಣ್ಣೆ ಬರ್ಲಿ ಅನ್ಬಿಟ್ಟು. ಪೂರ್ತಿ ಬಿಸಿ ಆದ್ಮೇಲೆ ಹಾಕಕ್ ಹೋದ್ರೆ ಚಿಟಪಟ ಅಂತ ಸಿಡ್ದು ಬಿಡ್ತೈತೆ ಕೈ ಮೇಲೆಲ್ಲ. ಇನ್ನ ಉರಿ ಆಫ್ ಮಾಡಿಲ್ಲ ನಾನು, ಸೌಂಡ್ ಬರ್ತಾ ಇಲ್ಲ ನೋಡಿ, ಬರೀ ಕುದ್
ಅಮಾವಾಸ್ಯೆ ಅಂದ್ರೆ ನನಗೇನ್ ಭಯ ಇಲ್ಲ, ಆದ್ರೂ ನೀನ್ ಕರಿತಾ ಇದೀಯಾ ಅಂತ ಬರ್ತಾ ಇದ್ದೀನಿ ಅಷ್ಟೇ.
ನೋಡಿ ನೋಡಿ, ಇದೇ aadivasihairoil, ಸಾರಿ ಮಧುವಾಸಿ ಹೇರ್ ಆಯಿಲ್. ಇಷ್ಟಿತ್ತು, ಒಂದು ಕಾಲ್ ಲೀಟ್ರಷ್ಟು ಎಲ್ಲೋಯ್ತು. ಆದ್ರೂ ನನಗೆ ನಂಬಿಕೆ ಬರ್ತಾ ಇಲ್ಲ, ಅವ್ರ ತಮ್ಮನ ಯಾರೋ ವಿಡಿಯೋ ಮಾಡ್ಕೊಟ್ಟಿರ್ತಾರೆ ಅಂತ ನನಗೆ ಅನಿಸ್ತೈತೆ. ಒಂದೊಂದ್ಸಲ ಊರೊಳಗೆಲ್ಲ ಆನೆಗಳು ಕಾಡು ಪ್ರಾಣಿಗಳೆಲ್ಲ ಬರ್ತವೆ ಅಂತೆಲ್ಲ ಹೇಳ್ತಾರೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಟಾಮು ಸೂಪರ್ ಡೂಪರ್ ಆಗಿದ್ದೀವಿ. ಈಗ ಸಂಜೆ ಆರು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇನ್ನು ಆರು ಗಂಟೆ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಟೈಮ್ ಐತೆ. ಶಿವ ಇನ್ನೂ ಬಂದಿಲ್ಲ, ಹಬ್ಬದ ಬ್ಯುಸಿನಲ್ಲೇ ಐತೆ. ಏನು ಮಾಡ್ತೈತೋ ಏನೋ.
ನಿನ್ ಕಾಟ ತಡೆಯಲಾರ್ದಿರ ಊರ್ ಬಿಟ್ಟು ಓಡೋಗವ್ರೆ, ಆ ಜೀವ ಎಷ್ಟು ನೊಂದಿತೋ ಏನೋ.
ಅಡ್ಜಸ್ಟ್ ಮಾಡ್ಕೋತೀನಿ, ಆದರೆ ಶಿವನೇ ನನ್ನ ಲೈಫ್ನ ಅಡ್ಜಸ್ಟ್ ಮಾಡ್ಕೋತಾ ಇಲ್ಲ, ನಾನು ಎಲ್ಲೂ ಕಳಿಸ್ತಾ ಇಲ್ಲ. ಅದೇ ಬೇಜಾರಲ್ಲಿ ಕಸ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಈ ಥರ ಬೇಜಾರಾದಾಗ ಬಂದು ನಾವು ಹೊರಗಡೆ ಕಸ ಹಾಕಬೇಕು ಫ್ರೆಂಡ್ಸ್. ಇದೊಂದು ಕೆಲಸ ಕೊಟ್ಬಿಟ್ಟು ಓನರ್ ನನಗೆ ಬ್ಯಾಡ. ಫ್ಯೂಚರಲ್ಲಿ ಒಂದಿನ ಅದು ನಮ್ಮದೇ ಅಪಾರ್ಟ್ಮೆಂಟ್ ಆಗ್ತೈತೆ ಫ್ರೆಂಡ್ಸ್.
ಇಲ್ಲಿ ಜೀವಂತ ಹೇಗೆ ಹೋಗ್ತೈತೆ ನಾನು ನೋಡ್ತೇನೆ ಬ್ಯಾವರ್ಸಿ.
ಅದು ಹೆಂಗಂದರೆ ಮೈಂಡಲ್ಲಿ ಅದು ನಂದೇ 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 ಅನ್ಕೊಬಿಡ್ತೀನಿ, ಅವಾಗ ನಂದಾಗ್ಬಿಡ್ತೈತೆ ಅಷ್ಟೇ. ನಾವೇನಾರು ಅನ್ಕೊಂಡು ಆಗಲೇಬೇಕು. ಟಾಮ್ ಬಾರಲ್ಲೇ, ಸ್ವಲ್ಪ ಭಯ ಆಗ್ತೈತೆ.
ನಿನ್ನ ನೋಡಿ ಜನ ಭಯ ಪಡ್ಬೇಕು, ನೀನ್ ಯಾಕೆ ಭಯ ಪಡ್ತೀಯ? ನಡಿ ನಡಿ.
ಅಂದರೆ ಜನಗಳಿಂದ ದೂರ ಇರ್ತೀನಲ್ಲ ಫ್ರೆಂಡ್ಸ್, ನಾನು ಆದಷ್ಟು ಮನೇಲೇ ಇರ್ತೀನಿ. ಬರೀ ಮರಗಿಡಗಳಷ್ಟೇ ನಾನು ನಂಬೋದು, ಜನಗಳನ್ನ ನಂಬಲ್ಲ. ಇಲ್ಲಿ ಕಡೆ ಬಂದರೆ ಬರೀ ಜನಗಳೇ. ಅದಕ್ಕೆ ಟಾಮನ ಸಪೋರ್ಟಿಗೆ ಕರ್ಕೊಬಂದೆ. ಅವನೊಂಥರ security guard, Tom security guard ಒಂಥರ ಅವ್ನು ನನಗೆ C C T V camera ಇದ್ದಂಗೆ. ಟಾಮ್ ಇಲ್ಲಾಂದರೆ ಜೀವನ ತುಂಬ ಕಷ್ಟ ಫ್ರೆಂಡ್ಸ್. ಈ ಕಸಗಳ ಮಧ್ಯೆ ನಮ್ಮ ಕಸನ ಹಾಕ್ಬಿಟ್ಟು ಹೋಗ್ತಾ ಇರೋದು. ಎಲ್ಲರೂ ಡಸ್ಟ್ಬಿನ್ ಯೂಸ್ ಮಾಡ್ತೀರಾ ಫ್ರೆಂಡ್ಸ್? ನಾನು ಡಸ್ಟ್ ಬಕೆಟ್ ಯೂಸ್ ಮಾಡ್ತೀನಿ. ಒಂದು ಪೇಂಟ್ ಬಕೆಟ್ ಇತ್ತು, ಡಸ್ಟ್ಬಿನ್ ಎಲ್ಲ ನಮ್ಗೆ ಯಾಕೆ, ಇದನ್ನೇ ಬಳಸೋಣ ಅಂತ. ಅಷ್ಟೇ ಕೆಲಸ ಮುಗೀತು, ಬರಲ್ಲ.
ಹೌದಾ? ಸರಿ ನಡಿ ಹೋಗೋಣ ಬೇಗ ಮನೆಗೆ, ಸೊಳ್ಳೆ ಕಚ್ತವೆ.
ಆಪತ್ತು ಬಂದವ.
ಫ್ರೆಂಡ್ಸ್, ಈಗ ಶಿವ ಬತ್ತಾ ಐತೆ, ಅಡುಗೆದೇನು ಚಿಂತೆ ಮಾಡಬೇಡ ಅಂತ ಧೈರ್ಯ ಕೊಟ್ಟೈತೆ. ಅಂದರೆ ದೇವಸ್ಥಾನದಿಂದ ನನ್ನ ಫೇವ್ರೇಟ್ avarekalusaru, ಅಳಸಲ avarekalusaru ಇಸ್ಕೊಬತ್ತೈತೋ avarekalu ಸಾರು ಇಸ್ಕೊಬತ್ತೈತೋ ನೋಡಬೇಕು. ಅಡುಗೆದೇನು ಚಿಂತೆ ಇಲ್ಲ. ಹಾಗಾಗಿ ನಾನು ಹೇರ್ ಆಯಿಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ತಲೆ ಕೂದಲು ಕಟ್ ಮಾಡಿಸ್ದಾಗಿಂದ ತಲೆಗೆ ಎಣ್ಣೆನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ನಾನು ಎರಡು ತಿಂಗಳಾಯ್ತಾ? ಹಾಂ, ಎರಡು ತಿಂಗಳಾಗ್ತಾ ಬಂತು, ಎಣ್ಣೆನೇ ಆಗ್ತಾಯಿಲ್ಲ ತಲೆಗೆ ಫ್ರೆಂಡ್ಸ್, ತಲೆಗೆ. ಆಮೇಲೆ ಹೇರ್ ಕಟ್ ಮಾಡಿಸಿರೋದ್ರಿಂದ ನನಗೊಂದು ರಿಸಲ್ಟ್ ಗೊತ್ತಾಯಿತು. ಹೇರ್ ಕಟ್ ಮಾಡಿಸಿದ್ರೆ ಜಾಸ್ತಿ ಕೂದಲು ಉದ್ರಲ್ಲ ಫ್ರೆಂಡ್ಸ್, ನಿಜ. ಮೊದಲು ಉದ್ರಕ್ಕಿಂತ ಅರ್ಧದಷ್ಟು ಅಷ್ಟೇ ಉದುರ್ತೈತೆ. ಹಂಗಾಗಿ ಎಲ್ಲರೂ ಹೇರ್ ಕಟ್ ಮಾಡಿಸಿ ಫ್ರೆಂಡ್ಸ್. ಆಂಟಿದಿರು ಅಜ್ಜಿದಿರು ಎಲ್ಲರೂ ಮಾಡಿಸಿ, ಪರವಾಗಿಲ್ಲ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನಾಗಲ್ಲ. ನಮಗೆ ತಲೆ ಕೂದಲು ಬೆಳೆಯೋದು ಇಂಪಾರ್ಟೆಂಟು. ಕಟ್ ಮಾಡಿಸೋಷ್ಟು ಕೂದಲು ಉದ್ರೋದು ಕಮ್ಮಿ ಆಗ್ತೈತೆ. ಆಮೇಲೆ ಅದನ್ನು ಬೆಳೆಸೋಕ್ಕೊಂದಷ್ಟು ಪ್ರಯತ್ನ ಪಡಬೇಕು ಅಷ್ಟೇ. ಓ, ವಾಕಿಂಗ್ ಅಂದರೆ ಇದೇನಾ? ಅಂದರೆ ಉಸಿರಾಡೋಕೆ ಕಷ್ಟಪಡೋದೇ ವಾಕಿಂಗು. ಬರೋ ಟೈಮ್ ಇಲ್ಲೊಂದು ಚೇಪೆಕಾಯಿ ಮರ ಇತ್ತು ಫ್ರೆಂಡ್ಸ್, ಅದು ನನ್ನ ಫೇವ್ರೆಟ್ ಆಗಿತ್ತು. ಎಲ್ಲ ಹೊಡೆದಾಕ್ಬಿಟ್ರು. ನಾನು ಇಲ್ಲಿ ತನಕ ಇಷ್ಟೊಂದು ಸಾಹಸ ಮಾಡ್ಕೊಂಡು ಬರೋಕ್ಕೆ ಕಾರಣ ಕರ್ಬೇವು ಫ್ರೆಂಡ್ಸ್. ಇದೇ ಕರ್ಬೇವು ನನಗೆ ಈಗ ಬೇಕಾಗಿರೋದು ಹೇರ್ ಆಯಿಲ್ ಮಾಡೋಕ್ಕೆ. ಅದಕ್ಕೆ ಹೇರ್ ಆಯಿಲ್ ಮಾಡಿಕ್ಕೋತೀನಿ ನಾನು. ನಾಳೆ ಮಾಡೋಣ ನಾಳೆ ಮಾಡೋಣ ನಾಳೆ ಮಾಡೋಣ ಹೋಗ್ತಾನೇ ಐತೆ ಟೈಮು. ನಾನು ಪ್ಲಾನ್ ಮಾಡಿದ್ದೆ ಹೇರ್ ಕಟ್ ಮಾಡಿಸ್ಬಿಟ್ಟು ಚೆನ್ನಾಗಿ ತಲೆಗೆ ಎಣ್ಣೆ ಹಾಕಿ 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 ಆರು ತಿಂಗಳು ತಲೆ ಕೂದಲು ಬೆಳೆಸ್ಬೇಕು ಅಂತ ಮಾಡಿದ್ದು. ಈ ಕಡೆ ಗಮನನೇ ಕೊಡೋಕ್ಕಾಗ್ತಾಯಿಲ್ಲ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಆದಿವಾಸಿ ಹೇರ್ ಆಯಿಲು ತಗೊಳ್ತಾವ್ರಲ್ಲ ಫ್ರೆಂಡ್ಸ್, ನನಗೆ ಆದಿವಾಸಿ ಬೇಡ, ಮಧುವಾಸಿ ಹೇರ್ ಆಯಿಲ್ ಮಾಡಬೇಕು ಅಂತಿದ್ದೀನಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಇದರಿಂದ ನಾನು ವರ್ಲ್ಡ್ ಫೇಮಸ್ ಆಗಬೇಕು ಅಂತಿದ್ದೀನಿ. ಒಂದೇ ತಿಂಗಳಲ್ಲಿ ಹಂಗೆ ಉದ್ದು ಕೂದಲು ಬೆಳ್ಕೊಂಡು ಹೋಗ್ಬಿಡ್ಬೇಕು. ಆಮೇಲೆ ಎಲ್ಲರೂ ನನ್ನ ಹತ್ರ ಮಧು ನನಗೂ ಮಾಡಿಕೊಡು, ಮಧುವಾಸಿ hair oil, Madhuvasi hair oil, Adivasi hair ಆಯಿಲ್ನ beet ಮಾಡಬೇಕು ಫ್ರೆಂಡ್. ಸುಸ್ತಾಯಿತು, ಬಾರೋ ಟಾಮ್,
ಯಾವನವನು ಹಂಗ್ ಬಡ್ಕೋತಾನೆ? ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ ಥು.
ಟಾಮ್ ನನ್ನ ಹಿಂದೆ ಬಾರೋ, ನನಗಿಂತ ಮುಂಚೆ ಓಡ್ತಾ ಬಿದ್ದವನೆ. ಇಲ್ಲೆಲ್ಲ ಮೊದಲು ಕಾಡಿದ್ದಂಗಿತ್ತು ಫ್ರೆಂಡ್ಸ್, ನನಗೆ ಇಷ್ಟನೇ ಆಗ್ತಾಯಿಲ್ಲ ಈಗ. ಒಂದು ರೌಂಡ್ ನರ್ಸರಿ ಸುತ್ತಾಕೊ ಬಂದೆ ಅಪ್ಪ. ಒಂದು ಕಸ ಹಾಕಕ್ಕೆ ಬಂದೆ, ಇನ್ನೊಂದು ನಮಗೆ ಬೇಕಾದಂಥ ಆಯುರ್ವೇದಿಕ್ ಐಟಮ್ಸ್ ಎಲ್ಲ ಕಿತ್ಕೊಂಡೋಗಕ್ಕೆ ಬಂದೆ. ಈಗ ಅದನ್ನೆಲ್ಲ ಕಿತ್ಕೊತೀನಿ. ಮನೆ ಹಿಂಗೆ ಸೊಂದಗೊಂದಿಲ್ಲೆಲ್ಲ ಹೋಗ್ತಾನೆ. ಇದೊಂದು ಜಾಗದಲ್ಲಿ ಮಾತ್ರ dasavala ಐತೆ ಫ್ರೆಂಡ್ಸ್. ನಾನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದೆ, ಅದಕ್ಕೆ ಗಿಡನ ಕಿತ್ತಾಕಿಲ್ಲ. ಹಾಂ, ಮೊಗ್ಗು ಗಿಗ್ಗು ಎಲ್ಲ ಕಿತ್ಕೋತೀನಿ, ಬಿಟ್ಟರೆ ಗೊತ್ತಿಲ್ಲ. ಇವುಗಳು ನಾನು ಎಷ್ಟು ಇಷ್ಟಪಡ್ತಿದ್ದೆ ಫ್ರೆಂಡ್ಸ್, ನೋಡಿದ್ರೆ ಓನರ್ ಗಿಡಗಳೇ ಕಿತ್ತಾಕ್ಬಿಟ್ರು, ತುಂಬ ಬೇಜಾರಾಗ್ತಿದೆ. ಈ ಗಿಡ ಎಲ್ಲ ದಾಸವಾಳಗಿಂತ ಸ್ವಲ್ಪ ಬ್ಲ್ಯಾಕ್ ಇರ್ತೈತೆ ಇದ್ರ ಎಲೆ, ಅದಕ್ಕೆ ನಾನು ಇದನ್ನೇ ಬಳಸ್ತೀನಿ. ನನ್ನ ತಲೆ ಕೂದಲು ಸಹ ಇದೇ ಥರ ಬ್ಲ್ಯಾಕ್ ಆಗಿರಬೇಕು ಅಂತ.
ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೋ ಹಿಂದೆ ಸುತ್ತಬೇಕು.
ಸೊಳ್ಳೆ ಕಚ್ತೈತಾ?
ಸೊಳ್ಳೆ ಕಚ್ಚದೆ ಮಸಾಜ್ ಮಾಡ್ತೈತೆ ಅನ್ಕೊಂಡಿದೀಯಾ?
ಬಕೆಟಲ್ಲಿ ಕುತ್ಕೋತೀಯಾ?
ಓ ಕುತ್ಕೋತೀನಿ, ನನಗೂ ಓಡಾಡಿ ಓಡಾಡಿ ಸಾಕಾಯ್ತು. ಎಲ್ಲಿ ಬಕೆಟ್ ತೋರ್ಸು.
ಬೇಡ ಬಾ, ಕುತ್ಕೊಂಡು ಕುತ್ಕೋತೀನಿ ನೀನು. ಶಿವ ಇಲ್ಲಾಂದ್ರು ಟಾಮು ಒಬ್ಬ ಇದ್ರೆ ಸಾಕು ಫ್ರೆಂಡ್ಸ್ ನನ್ನ ಜೊತೆ.
ಆದ್ರೆ ನನಗೆ ನಿನ್ ಜೊತೆ ಇರಕ್ ಇಷ್ಟ ಇಲ್ವಲ್ಲ, ಏನ್ ಮಾಡೋದು ಹಣೆ ಬರಹ.
ಇವನೊಂಥರ ನನಗೆ ಆಪತ್ ಬಾಂಧವ ಇದ್ದಂಗೆ. ನಡಿ ಮುಂದೆ.
ನಾನು ಯಾವಾಗ್ಲೂ ಮುಂದೆನೇ ಇರ್ತೀನಿ, ನೀನ್ ಜೀವನದಲ್ಲಿ ಮುಂದೆ ಬರುವಂತೆ ನಡಿ ಮುಂದೆ.
ಹ್ಞೂ ನಡಿ,
ಸರಿ, ನಾನೇ ಮುಂದೆ ಹೋಗ್ತೀನಿ, ನಾನು ಹಿಂದೆನೆ ಫಾಲೋ ಮಾಡ್ಕೊಂಡ್ ಬಾ.
ನಂಗೂ ದಾರಿ ಗೊತ್ತು ನಡಿ.
ದಾರಿ ಗೊತ್ತಿದೆ, ನನ್ನನ್ನ ಯಾಕೆ ಕರ್ಕೊಂಡ್ ಬಂದೆ ಮತ್ತೆ? ನನಗೆ ಸುಮ್ಮನೆ ಟೈಮ್ ವೇಸ್ಟ್ ಆಯ್ತು, ಕಾಲ್ ನೋವು ಬಂತು, ಸೊಳ್ಳೆ ಎಲ್ಲ ಕಚ್ಚಿತು. ಥೂ, ನಿನ್ ಜನ್ಮಕ್ಕೆ ಹೋಗ್ ಸೈಡ್ಗೆ.
ಟಾಮನ್ ಮಾತಾಡ್ಸ್ಕೊಂಡೆ ಮನೆಗೆ ಹೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಮೇನ್ ಇನ್ನೊಂದು ಇಂಗ್ರೀಡಿಯೆಂಟೇ ಮರೆತ್ಬಿಟ್ಟು ಹೋಗ್ಬಿಟ್ಟೆ. ಅದೇ ನಮ್ಮ ನಿಮ್ಮ ಪ್ರೀತಿಯ, ಓ ನಾನು ತೋರಿಸಿದ ಪ್ರೀತಿಗೆ ಎಲ್ಲ ಉದ್ರೋಗವೆ.
ಯಾವ ಕನ್ನಡನ ಇದು?
Oh shit, I can't believe this. ಎಷ್ಟೊಂದು ಬ ಬೆಟ್ಟದಲ್ಲಿ ಕೈತು ಫ್ರೆಂಡ್ಸ್ ಆಮ್ಲ. ಏನು ಟಾಮ್ ಹಿಂಗಾಗೋಯ್ತು?
ನಿನ್ ಕಾಲೇಜ್ ಕಡೆ ಏನ್ ಉದ್ಧಾರ ಮಾಡಿದ್ಯಾ, ಎಲ್ಲ ಹಾಳೆ.
ಛೇ, ಅಲ್ಲೊಂದಷ್ಟು ಇದ್ದಾವೆ, ಇಲ್ಲೊಂದಷ್ಟು ಇದ್ದಾವೆ, ಕೆಳಗಡೆ ಇದ್ದಾವಲ್ಲ ಯಾರೋ ಕಿತ್ಕೊಂಡು ಹೋಗ್ಬಿಟ್ಟವ್ರೆ. ಕೆಳಗಡೆ ಬಿದ್ದಿರೋವಾರ ಹಾಯ್ಕೊಳ್ಳೋಣ, ಮೊದಲೇ ನಮ್ಮದು ಹಾಯ್ಕೊಂಡು ತಿನ್ನೋ ಜಾತಿ. ಕೆಳಗಡೆ ಬಿದ್ದಿರೋ ಚೆನ್ನಾಗವ ಫ್ರೆಂಡ್ಸ್, ಇವ ಹಾಯ್ಕೋತೀನಿ. ಟಾಮ್ ಸೊಂದಿಗೊಂದಿಲ್ಲ ಹೋಗ್ಬೇಡ ಬಾ. ಇವು ಚೆನ್ನಾಗವೆ ಫ್ರೆಂಡ್ಸ್, ಹಾಯ್ಕೋಬೋದು, ಏನಾಗಲ್ಲ ತಾನೇ. ನೋಡಿ ಚೆನ್ನಾಗೈತೆ. ಮರದಲ್ಲಿರೋ ಕೆಳಗೆ ಬಿದ್ದಾವ ಅಷ್ಟೇ. ಹ್ಞೂ ಸಾಕು ನಾಲ್ಕು. ಟಾಮ್ ಬರ್ಲಾ?
ಇಲ್ಲೇನೋ ಸೌಂಡ್ ಆಗ್ತಿದೆಯಲ್ಲ, ಹುಲಿ ಇರ್ಬೋದಾ? ಇವತ್ತು ಒಳ್ಳೆ ಬೇಟೆ ನಂಗೆ.
ಏನೋ ನೋಡಿದೆ ಹಂಗೆ ಗುರಾಯಿಸ್ತಾ ಇದೆಯಾ?
ಹುಲಿನೋ ಸಿಂಹನೋ ಇದೆ ಅನಿಸ್ತಿದೆ.
ನಾನು ಈ ಆಟಕ್ಕೆಲ್ಲ ಹೋಗ್ತೀನಿ.
ಹುಲಿ ನನ್ನ ನೋಡಿ ಎದ್ರಕೊಂಡು ಓಡೋಯ್ತು ಅನ್ಸುತ್ತೆ, ಸ್ವಲ್ಪ ಹುಲ್ ತಿಂತೀನಿ.
ಓಹ್, ಹುಲ್ ತಿಂತವನೆ, ತಿನ್ನು ತಿನ್ನು. ನಾನು ಸಸ್ಯಾಹಾರಿ, ನೀನು ಸಸ್ಯಾಹಾರಿ, ಸರೋಗ್ತೈತೆ ತಿನ್ನು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಮನೆಗೆ ಹೋಗ್ಬಿಡ್ತೀನಿ. ಶಿವ ಬಂದರೆ ಬೈತೈತೆ, ಬೆಳಗ್ಗೆಯಿಂದ ಏನು ಮಾಡ್ತಾಯಿದ್ದೆ, ಇವೆಲ್ಲ ಕಿತ್ತಿಟ್ಕೋಬೇಕು ತಾನೆ ಅಂತ. ಅದಕ್ಕೆ ಮನೆಗೆ ಹೋದರೆ ಬೆಸ್ಟು. ನಾನು ಬೈಬೇಕು ಅಂತ ರೆಡಿಯಾಗಿದ್ದೀನಿ. ಒಬ್ಬನೇ ಬಿಟ್ಬಿಟ್ಟು ಹೋಗಿದ್ದೀನಿ. ಹಂಗೆ ಹಿಂಗೆ ಏನೋ ಹೆಚ್ಚು ಕಡಿಮೆ ಆದರೆ ಯಾರು ಕಿಡ್ನಾಪ್ ಮಾಡಿದ್ರೆ, ಯಾರು ಕಿಡ್ನಿ ಕಣ್ ಸೇಲಾದರೆ ಯಾರು ಹಂಗೆ ಹಿಂಗೆ ಅಂತೆಲ್ಲ ಬೈಬೇಕು ಅಂದ್ಕೊಂಡಿದ್ದೀನಿ. ಸಿಕ್ಕಿದ್ದೆ ಚಾನ್ಸ್ ಅಂತ ನನ್ನೇ ಬೈಕ್ತಾ ಕೂತ್ಕೊಬಿಡ್ತೈತೆ.
ನಾನು ಎಲ್ಲಿ ತಪ್ಪು ಮಾಡಿದೆ?
ಬರೋಟ, ಸಿಕ್ಕಿರೋ ಚಾನ್ಸ್ನ ಮಿಸ್ ಮಾಡ್ಕೋಬಾರ್ದು. ಬರೋ ಬರೋ, ಬೈಯಕ್ಕೆ ರೆಡಿ ಆಗೋಣ.
ನಾನ್ ಗಂಡ ಹೆಂಡತಿ ಜಗಳಕ್ಕೆಲ್ಲ ಬರಲ್ಲ, ನೀವಿಬ್ರು ಕಿತ್ತಾಡ್ರಿ, ನಾನು ನೋಡ್ತೀನಿ.
ಇವಿಷ್ಟನ್ನು ನೀರಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಚಿಕ್ಕದ ಈರುಳ್ಳಿ ಇವೆಲ್ಲ ನೀಟಾಗಿ ತೊಳೆದು ನಾನು ಈ ಥರ ಒಂದು ಟವಲ್ ಬಟ್ಟೆಲಿ ಹಾಕ್ಕೊಂಡ್ರೆ ಬೇಗ ಹಾರ್ತೈತೆ. ಈಗಲೇ ಮಾಡ್ಕೊಬಂದು ನಾನು. ಹಾಗಾಗಿ ಇದು ಮಚ್ಚೆ ಮಚ್ಚೆ ಐತೆ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್, ಇದು ಬೈ ಬರ್ತೆ ಹಿಂಗೆ ಹುಟ್ಟಿರೋದು,
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಏನಂತ ಗೊತ್ತಿಲ್ಲ ಇದಕ್ಕೆ, ಆದರೂ ಯೂಸ್ ಮಾಡಲೇಬೇಕು ನಾನು. ಮತ್ತು ಇದು dasavala, ಕರಿಬೇವು, ಸ್ವಲ್ಪ ಹೂವು, ಈ ಥರ ಚೆನ್ನಾಗಿ ತೊಳೆದು ಸೈಡ್ಗೆ ಎತ್ಕೋಬೇಕು.
ಈ ಥರ ಒಂದು ಕಾಟನ್ ಬಟ್ಟೆಯೊಳಗೆ ಹಾಕಿ ಈ ಥರ ಮುಚ್ಚಿಡ್ಬೇಕು, ಸ್ವಲ್ಪ ಹೊತ್ತು ಡ್ರೈ ಆಗ್ತೈತೆ. ಡ್ರೈ ಆಗಲಿ ಫ್ರೆಂಡ್ಸ್, ಆಮೇಲೆ ನೋಡೋಣ. ಫ್ರೆಂಡ್ಸ್, ನಾನು ನಿನ್ನೆ ಮಾಡಿದ್ದು ಹ್ಯಾಂಡ್ ಕ್ರಾಫ್ಟ್ ನೋಡಿ ಎಲ್ಲರೂ ಇಷ್ಟಪಟ್ಟೆ. Thank you so much friends. ಅದಕ್ಕೆ ಇನ್ನೊಂದು ಸ್ವಲ್ಪ ಮೇಕಪ್ ಗೀಕಪ್ ಎಲ್ಲ ಮಾಡಿಬಿಟ್ಟು ಒಂದು ಕಡೆ ಹಾಕಿದ್ದೀನಿ. ಇವಾಗ ಹೆಂಗೆ ಕಾಣಿಸ್ತೈತೆ ಗೊತ್ತಾ ಫ್ರೆಂಡ್ಸ್, ನಂಗೆ ಫುಲ್ ಖುಷಿ ಆಯಿತು. ನಾನು ಇಷ್ಟು ವರ್ಷ ಮಾಡಿರೋ ಹ್ಯಾಂಡ್ ಕ್ರಾಫ್ಟಲ್ಲಿ ಇದು ನಂಬರ್ ಒನ್ ಪ್ಲೇಸಲ್ಲಿ ಐತೆ ಫ್ರೆಂಡ್ಸ್. ಅವಾರ್ಡನ್ನು ಕೊಡಬೇಕು ಅಷ್ಟೇ. ಓಕೆ ಬನ್ನಿ ಫ್ರೆಂಡ್ಸ್, ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಟಂಟಡಾ.
ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ.
ಮಧ್ಯದಲ್ಲಿ ಗಮ್ಮಾಕಿ ಸೀರೆ ಸ್ಟೋನ್ ವರ್ಕ್ ಮಾಡ್ತೀವಲ್ಲ, ಸ್ಟೋನೆಲ್ಲ ಮೆತ್ಸಿ ಹಿಂಗೆ ಫೆವಿಕಾಲ್ ಹಾಕಿ ಹಿಂಗೆ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಬ್ಯೂಟಿಫುಲ್ ಅಲ್ಲ, ರಿಯಲ್ ಸೂರ್ಯಕಾಂತಿ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ನಂಗೆ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು. Thank you so much friends. ನೀವು ಇಷ್ಟಪಟ್ರಿ ಅಂದಮೇಲೆ ಈ ಥರ ಇನ್ನೂ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಬಂದರು ಬಂದರು.
ಅರೆ ಅರೆ ಆಗ್ಬಿಟ್ಟೆ ನೋಡು.
ಟಾಮ್ ಮಾತಾಡ್ಸ್ಬೇಡ.
ಹ್ಞೂ
ಯಾವ ಚೈನೀಸ್ ಭಾಷೆನದು?
ಬಾಬಾ ಭಾಷೆ ಇದೇ ನನ್ನ ಮಾತೃಭಾಷೆ.
ನಾನು ಹೇಳಿಲ್ಲ ಎಂಟು ಗಂಟೆಗೆ ಬತ್ತೀಯ ಪಕ್ಕ ಅಂತ.
ಎಂಟು ಗಂಟೆ ಹೊಡಿತೀಗ
ಇನ್ನು ಒನ್ ಅವರ್ ಎಂಟು ಗಂಟೆಗೆ ಪರ್ ಕರೆಕ್ಟಾಗಿ ಆಗ್ತೈತೆ.
ಏನು ತಗೋ
ಏನು ಅಳ್ತಾ ಬಿದ್ದವನೆ,
ಅದಕ್ಕೆ ಸರ್
ಅವರೇ ಕಳ್ಸರ್ ತರ್ತೈತೆ ಅನ್ಬಿಟ್ಟು ಉಬ್ಬತಾ ಇದೆಯಾ ಟಾಮ್?
ಅಯ್ಯೋ, ಅವರೇ ಕಳ್ಸಾರ.
ಅವಳೆ ಸಾರು ಸುಂಡ್ಗಟ್ಟ ದೇವ್ರ ಪ್ರಸಾದ. ಓ ಏನ್ ಇಷ್ಟು ದೊಡ್ಡ ಬಾಕ್ಸ ನನಗೆ ಎತ್ಕೊಬದ, ಇಡೀ ಊರವ್ರಿಗೆಲ್ಲ ತಂದಿದ್ಯಲ್ಲ ಪಿಸಾರ. ಇಲ್ಲ, ಈ ದೊಡ್ಡ ಬಾಕ್ಸಲ್ಲಿ ಸ್ವಲ್ಪನೇ ಇರೋದು. ಟಾಮು ಅವರೇ ಕಳ್ಸರ್ ತಿಂತೀಯಾ? ಹ್ಞೂ ಅಂತವನೆ, ಹ್ಞೂ ಅಂತನಪ್ಪಿ.
ಇನ್ನೇನಾ
ಓ ಶೆಟ್, ಅವರೇ ಕಳ್ಸಾರ ನೋಡ್ಬಿಟ್ಟು ಮರ್ತೋದೆ, ನಿನ್ನ ಹತ್ರ ಮುನ್ಸ್ಕೋಬೇಕು ಅಂತ ಅನ್ಕೊಂಡಿದ್ದೆ.
ನೋಡಿ ಪಾಸ್ಪೋರ್ಟ್.
ಸರಿ, ಸಾಂಬಾರು ನೋಡೋಣ ಬನ್ನಿ ಫ್ರೆಂಡ್ಸ್. ಜಗಳ ಗಿಗ್ಳ ಆಮೇಲೆ ನೋಡೋಣ, ಮೊದಲು ಅವರೇ ಕಾಳು ಸಾರು ತಿನ್ನೋಣ. ವಾವ್, ಅಳಸಿಲ್ಲ ಅನಿಸ್ತೈತೆ, ಗಮ್ಮಂತೈತೆ. ಹ್ಮ್ ಗಮ್ಮಂತೈತಪ್ಪಿ. ಕಡಲೆಪುರಿ ಇದು ಸುಂಡ್ಗಟ್ಟ ಮಾದೇಶ್ವರನ್ ಪ್ರಸಾದ ಫ್ರೆಂಡ್ಸ್. ಮುದ್ದೆ ಮಾಡ್ಬೇಕೆ ಅದಕ್ಕೆ, ಮುದ್ದೆನೆ ಕಾಂಬಿನೇಷನ್ ಸೂಪರ್. ಎಲ್ಲ ಹೋಗ್ತಿದ್ಯಪ್ಪಿ? ಟಾಮ್ ಎಲ್ಲ ಕರ್ಕೊಂಡು ಹೋಗ್ತಾವನೆ. ಇದು ಸಹ ಮಾದೇಶ್ವರನ್ ಪ್ರಸಾದ ಫ್ರೆಂಡ್ಸ್. ಅಲ್ಲಿ ದೇವಸ್ಥಾನ ಹತ್ರ ಅವರೇ ಕಳ್ಸಾರ ಮುದ್ದೆ ಮಾಡ್ತಾರೆ, ನೆಕ್ಸ್ಟ್ ಲೆವೆಲ್ ಇರ್ತೈತಿ. ಈಗ ಬಿಸಿ ಮಾಡ್ಕೊಂಡು ಮೊದಲೊಂದ್ ಸ್ವಲ್ಪ ಸಾರನ್ನ ನಾನು ತಿನ್ಲೇಬೇಕೀಗ. ಹಿಂಗೆ ಫ್ರೆಂಡ್ಸ್, ತಿನ್ನೋ ಹತ್ರದಲ್ಲಿ ದಡ ಬಡ ಸೌಂಡ್ ಬರ್ತಾ ಇರ್ತವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ತರ ಗಟ್ಟಿಗಿರ್ತೈತೆ ಫ್ರೆಂಡ್ಸ್ ಸಾರು. ಆದ್ರೆ ಹೇಳಕ್ಕಾಗಲ್ಲ ಫ್ರೆಂಡ್ಸ್, ಜಾಸ್ತಿ ತರಕಾರಿನೂ ಹಾಕಲ್ಲ, ಹಳಸನ್ಕಾಯಿ ಕುಂಬಳಕಾಯಿ ಇಷ್ಟೇ ಕಾಣಿಸ್ತೈತೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರ್ತೈತೆ. ನಾವು ಅಷ್ಟೆಲ್ಲ ತರಕಾರಿ ಅದು ಇದು ಹಾಕ್ತಿವಿ, ಆದ್ರೂ ಇಷ್ಟು ಟೇಸ್ಟ್ ಬರಲ್ಲ. ದೇವಸ್ಥಾನ ಹತ್ರ ಮಾಡಿರೋದಲ್ವಾ, ಅದಕ್ಕೆ ಜಾಸ್ತಿ ಟೇಸ್ಟು. ಮುದ್ದೆಗೆ ಚೆನ್ನಾಗಿರೋದು ಫ್ರೆಂಡ್ಸ್, ಸೆಟ್ ಆಗೋದು, ಅನ್ನಕ್ಕೆ ಸೆಟ್ ಆಗಲ್ಲ. ಅನ್ನಕ್ಕೆ ಏನಿದ್ರು ಬೇಳೆ ಸಾರು.
ಹ್ಮ್ ಸೂಪರ್ ಐತೆ. ಮುದ್ದೆ ಮಾಡ್ತೀನಿ ಇವಾಗ, ಅನ್ನ ತಿನ್ಬಿಟ್ಟು ಅದ್ರಲ್ಲೂ ತಿಂತೀನಿ. ಸರಿ, ನಮ್ಮ ಮನೇಲಿ ಏನಾರ ಚೇಂಜಸ್ ಕಾಣಿಸ್ತೈತ ನೋಡು.
ಹ್ಞೂ, ನಾವು ಒಂಥರ ಚೇಂಜ್ ಅಲ್ಲ.
ಎಲ್ಲಿ
ಏನು
ಫೋನ್ ಹಿಡ್ಕಾಯವರಿ, ಆಮೇಲೆ ಮಾತಾಡುವೆ. ಶೆಟ್,
ಏನು ಚೇಂಜಸ್ಸು?
ಏನ್ ನೋಡು, ಚೇಂಜಸ್ ಏನಾರು ಕಾಣಿಸ್ತೈತಾ?
ಓಹ್, ನಾನು ನೋಡೇವಲ್ಲ.
ಹೆಂಗೈತೆ ಫ್ಲವರು?
ಪರಗಲ್ಲ.
ಸರಿ, ನನ್ ಮೇಲೆ ಏನ್ ಪಾಪ ಮಾಡಿತ ಅದ್ರಲ್ಲಿ ಮಕ ಒರೆಸ್ತಿದ್ಯಾ?
ಇರು,
ಛೀ, ಗಂಡ್ಮಕ್ಳು ಹೆಂಗೆ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಊರಿಂದ ಅವರೇ ಕಳ್ಸಾರ ಎತ್ಕೊಂಡ್ಬಿಟ್ಟು ಫ್ರೆಂಡ್ಸ್, ಎಲ್ಲಾರ್ಗು ಒಂದ್ ಕಡೆಯಿಂದ ಫೋನ್ ಮಾಡ್ತೈತೆ, ಅವರೇ ಕಳ್ಸರ್ ಬೇಕಾ ಅವರೇ ಕಳ್ಸರ್ ಬೇಕಾ ಅಂತ. ದಾನವೀರ ಶೂರಕರ್ಣ ಆಗ್ಬಿಟ್ಟೈತೆ. ದೇವ್ರ ಪ್ರಸಾದ ಅಂದ್ಬಿಟ್ಟು ಶಿವ ಎಲ್ಲರಿಗೂ ಬಲವಂತ ಮಾಡ್ತಾರೆ, ಎಲ್ಲರಿಗೂ ಒಂದ್ ಕಡೆಯಿಂದ ಒಳ್ಳೆ ಬುದ್ಧಿ ಬರಲಿ ಅಂತ ಫ್ರೆಂಡ್ಸ್. ನಾನು ಹಂಗ ಅನ್ಕೋತಾ ಇದ್ದೀನಿ. ಶಿವ ಮೈಂಡ್ ಸೆಟ್ಟು ಒಬ್ಬಳೇ ತಿಂದು ಬಿಡ್ತೀನಿ, ಹೊಟ್ಟೆ ನೋವು ಬರ್ಸ್ಕೋತೀನಿ ಅಂತ ಫ್ರೆಂಡ್ಸ್. ನಿಜ, ಜಾಸ್ತಿ ತಿಂದರೆ ಹೊಟ್ಟೆ ನೋವು ಬರ್ತೈತೆ. ದೇವ್ರ ಪ್ರಸಾದ ಅಂತ ಲೈಟಾಗಿ ತಿನ್ನಬೇಕು. ಆದರೆ ಲೈಟಾಗಿ ತಿಂದರೆ ಅದು ತಿನ್ನಂಗೆ ಆಗಲ್ಲ. ಅದಕ್ಕೆ ಶಿವ ಇದ್ರೆ ತಿನ್ಬಿಡ್ತೀನಿ ಅಂದ್ಬಿಟ್ಟು ಎಲ್ಲರಿಗೂ ಪಾರ್ಸಲ್ ಕಳಿಸ್ತೈತೆ.
ಅದೊಂದು ಬಾಕ್ಸ್ ಆಯ್ತಾ?
ಹ್ಞೂ, ಬಾಕ್ಸಾ?
ಹ್ಞೂ,
ಬಾಕ್ಸ್ ಎಲ್ಲೈತಪ್ಪ?
ಹಾಕೊಬಿಡ್ಲಿ ನನಗೆ ಅನ್ಸುತ್ತೆ.
ಅಳಸೋಗ್ತಿತ್ತಲ್ಲ ಅಂತ ನಾನು ತಿನ್ಬಿಟ್ಟು ಹೊಟ್ಟೆ ನೋವು ಬರ್ಸ್ಕೊತೀನಿ ಅಂತ ಹೇಳು ಶಾರ್ಟ್ ಅಂಡ್ ಸ್ವೀಟಾಗಿ.
ಹ್ಞೂ, ನಿಮ್ಗೆ ಅಡ್ಜಸ್ಟ್ ಆಗಲ್ಲ.
ಬಾಕ್ಸ್ಗಳೇ ಇಲ್ವಲ್ಲಪ್ಪಿ. ಇದು ತುಂಬ ಹಾಕ್ಬೇಕಾ?
ಹಾಕಿಷ್ಟ.
ನೀನು ತಿಂತೀಯಾ?
ಹ್ಞೂ, ಏನೋ ಸ್ವಲ್ಪ ಹಮ್ಲಗ.
ಇಷ್ಟ ನೋಡಿ, ಇಷ್ಟ ಐತೆ.
ಹಾಂ, ಸಾಕು. ಹಾಂ.
ಈ ಬಾಕ್ಸು ತುಂಬ ಇಂಪಾರ್ಟೆಂಟು, ಮತ್ತೆ ವಾಪಸ್ ಬಂದಿಲ್ಲ ಅಂದರೆ ಆಮೇಲೆ ನಾನು ಸುಮ್ಮನೆ ಇರಲ್ಲ.
ಹ್ಞೂ, ಸರಿ.
ಓಕೆನಾ? Deal done. ಸಾಕ್ಷಿಗೆ ವಿಡಿಯೋನೂ ಐತೆ. ಆ ಬಾಕ್ಸ್ಗಳು ಬೇಕು ಫ್ರೆಂಡ್ಸ್ ನನಗೆ. ಮಾದಪ್ಪನ ಪ್ರಸಾದ ಅಂದ್ಬಿಟ್ಟು ಜಾಂಗೀರು, ಮೈಸೂರು ಪಾಕು and mixed laddu and some sweets, ಖಾರ ಮತ್ತು ಇದು ಇಷ್ಟು ಫ್ರೆಂಡ್ಸ್ ಜಮಾಯಿಸ್ತಾ ಇರೋದೆ. ಓಕೆ ಫ್ರೆಂಡ್ಸ್, ನಾನು ಆಗಲೇ ಒಣಗಾಕಿದ್ನಲ್ಲ ಎಲ್ಲ ಎಲೆಗಳು ಅವು ಇವೆಲ್ಲ, ಅವುಗಳ ಜೊತೆಗೆ ಕೆಲವೊಂದು ಐಟಮ್ಸ್ ತೊಗೊಂಡಿದ್ದೀನಿ. ಈಗ ನಾವು ಮಧ್ಯರಾತ್ರಿ ಹೇರ್ ಆಯಿಲ್ ಮಾಡಬೇಕು. ಪ್ಯೂರ್ ಕೊಕೊನಟ್ ಎಣ್ಣೆ ಫ್ರೆಂಡ್ಸ್ ಇದು, ಊರಿಂದ ಎತ್ಕೊಬಂದಿದ್ದು. ಒಂದೂವರೆ ಲೀಟ್ರ್ ತನಕ ಐತೆ. ಬಟ್ ಇದನ್ನ ಕರಗಿಸೋದು ಬಿಸಿನೀರೇನಾರ ಕುದಿಸ್ಕೊಂಡು ಅದರೊಳಗೆ ಅದ್ದಿ ಕರಗಿಸ್ಬೇಕು.
ಎಸ್, ಅದನ್ನೇ ಮಾಡ್ತೀನಿ ಈಗ ಫ್ರೆಂಡ್ಸ್. ಒಂದು ಸ್ವಲ್ಪ ಕರಗಿಸ್ಕೋಬೇಕು. ಇಷ್ಟೆಣ್ಣೆನೂ ಮಾಡ್ಕೊಳ್ತಾ ಇದ್ದೀನಿ, ಇಷ್ಟು ನನಗೆ ಮ್ಯಾಕ್ಸಿಮಮ್ ಒಂದು ಆರು ತಿಂಗಳು ಬಳಸ್ತೀನಿ ಇದನ್ನು. ಈ ಥರ ನೀರು ಕಾಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್ ಈ ಎಣ್ಣೆನ ಕರಗಿಸ್ಕೊಳ್ಳೋಕ್ಕೆ. ಅದಕ್ಕೂ ಮುಂಚೆ ಐಟಮ್ಸ್ ಏನೆಲ್ಲ ತೊಗೊಂಡಿದ್ದೀನಿ ತೋರಿಸ್ತೀನಿ. ಅದೇ ಫ್ರೆಂಡ್ಸ್, ಇದು ಊರಿಂದ ಕಿತ್ಕೊಬಂದಿದ್ದು ಮೆಂತಿ ಸೊಪ್ಪು. ಸ್ವಲ್ಪ ಒಣಗಿಸ್ಕೊಂಡಿದ್ದೀನಿ, ಅರ್ಧಂಬರ್ಧ ಒಣಗೈತೆ, ಅದಕ್ಕೆ ಹಂಗೆ ಕಾಣಿಸ್ತೈತೆ. ಮೆಹಂದಿ ಸೊಪ್ಪು, ಇದು ಕರಿಬೇವು, dasavala ಎಲೆ ಒಂದೆರಡು ಹೂವು, ಮತ್ತು ಇದು ಬೆಟ್ಟದ ನೆಲ್ಲಿಕಾಯಿ, ಈರುಳ್ಳಿ, ಇಲ್ಲಿ ಅಗಸೆ ಬೀಜ, mente ಮತ್ತು ಏಲಕ್ಕಿ ಹಾಕೊಳ್ತಾ ಇದ್ದೀನಿ. ಘಮ ಘಮ ಅಂತ ಎಣ್ಣೆ ಬರಲಿ ಅಂದ್ಬಿಟ್ಟು. ಬಾದಾಮ್ ಇದ್ರೆ ಅದನ್ನು ಹಾಕೋಬೋದು, ಬಾದಾಮ್ ಆಯಿಲ್ ಸಹ ಕೂದಲಿಗೆ ಒಳ್ಳೇದು, ಬಟ್ ಅದಿಲ್ಲ. ಇರೋ ಐಟಮ್ಸ್ ಇಷ್ಟೇ ಫ್ರೆಂಡ್ಸ್. ಇಷ್ಟರಲ್ಲಿ ನಾನೀಗ ಹೇರ್ ಆಯಿಲ ಮಾಡ್ತಾ ಇದ್ದೀನಿ. ಬಿಸಿನೀರ ಚೆನ್ನಾಗಿ ಕಾದಿದ ತಕ್ಷಣನೇ ಎಣ್ಣೆ ಬಾಟ್ಲನ್ನ ಒಳಕಿಟ್ಬಿಟ್ಟೆ. ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಅದು ತಳ ಚೆನ್ನಾಗಿ ಕಾದಿರ್ತಿತ್ತಲ್ಲ, ಈ ಬಾಟ್ಲು ಮೆಲ್ಟ್ ಆಗ್ಬಿಡ್ತಿದೆ ತಳದಲ್ಲಿ, ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಹಿಂಗೆ ಸುತ್ತ ಬಿಸಿನೀರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡೆ, ಕರಗ್ತೈತೆ ಅಂದ್ಬಿಟ್ಟು. ಜಾಸ್ತಿ ಕರ್ಸ್ಕೊಳಕ್ ಬಿಟ್ಟಿಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಸುತ್ತ ಮೆಲ್ಟ್ ಆಗಿದ ತಕ್ಷಣ ಸೈಡ್ಗೆ ಎತ್ಕೊಂಡು ಬಾಂಡ್ಲಿ ಇಟ್ಕೊಂಡು ಅದ್ರೊಳಗೆ ಎಣ್ಣೆನ ಪ್ರೆಸ್ ಮಾಡಿ ಮಾಡಿ ಹಾಕೊಂಡೆ, ಬಂದ್ಬಿಡ್ತು. ಪೂರ್ತಿ ಎಣ್ಣೆ ಕರ್ಗೋ ತನಕ ಅದ್ರೊಳಗೆ ಬಿಟ್ರೆ ಬಾಟ್ಲಿಯಲ್ಲಿ ಮೆಲ್ಟ್ ಆಗ್ಬಿಡ್ತೈತೆ ಅಂತ ಬೈಕೆ ಈ ಥರ ಟಿಪ್ನ ಫಾಲೋ ಮಾಡಿದೆ. ಪರವಾಗಿಲ್ಲ, ಒಂದು ಸ್ವಲ್ಪ ಮೆಲ್ಟ್ ಆಗಿದ ತಕ್ಷಣ ಈ ಥರ ಬಗ್ಸ್ಕೋಬೋದು. ಇದೊಂದು ಸ್ವಲ್ಪ ಕರ್ಗಕ್ಕೆ ಟೈಮ್ ತಗೋಬೇಕು. ಆದಷ್ಟು ತೆಳ್ಳಗಿರೋ ಬಾಂಡ್ಲಿ ತಗೊಂಡ್ರೆ ಬೆಸ್ಟು, ಬೇಗ ಬಿಸಿ ಆಗ್ತೈತಲ್ಲ, ಅವಾಗ ಬೇಗ ಎಣ್ಣೆ ಮಾಡ್ಕೋಬೋದು, ಸಿಲಿಂಡರ್ ಸೇವ್ ಆಗ್ತೈತೆ. ಮಂದಗಿರೋದು ಬಾಂಡ್ಲಿನೋ ಪಾತ್ರೆನೋ ಇಟ್ಕೊಬಿಟ್ರೆ ಆ ಪಾತ್ರೆ ಕಾಯೋದೇ ಐದು ನಿಮಿಷ ತಗೊಳ್ತೈತೆ. ಈ ಥರ ಬುದ್ಧಿ ಉಪಯೋಗಿಸಿ ಆಗಾಗ ನನಗೂ ಬುದ್ಧಿ ಐತೆ ಅಂತ ನಾನು ನಿಮ್ಗೆ ಹತ್ರ ತೋರಿಸ್ಕೊಳ್ತಾ ಇರ್ತೀನಿ ಫ್ರೆಂಡ್ಸ್. ಈ ಥರ ಎಣ್ಣೆ ಕರ್ಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ತಗೊಂಡಿರೋ ಐಟಮ್ಸಲ್ಲಿ ಮೊದಲು ಅದೇ ಫ್ರೆಂಡ್ಸ್, ಇದು ಅಗಸೆ ಬೀಜ ಮತ್ತು ಏಲಕ್ಕಿ ಓಪನ್ ಮಾಡಿಕೊಂಡು ಮೆಂತೆನ ಹಾಕ್ಕೊಂಡೆ. ಎಣ್ಣೆ ಪೂರ್ತಿ ಬಿಸಿ ಹಾಕಕ್ಕೆ ಬಿಡಬಾರ್ದು, ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಹಾಕ್ಬಿಡ್ಬೇಕು. ಪೂರ್ತಿ ಬಿಸಿ ಆದ್ಮೇಲೆ ಹಾಕಕ್ಕೆ ಹೋದ್ರೆ ಚಿಟಪಟ ಅಂತ ಸಿಡ್ದು ಬಿಡ್ತೈತೆ ಕೈ ಮೇಲೆಲ್ಲ. ಅದಕ್ಕೆ ಒಂದು ಸ್ವಲ್ಪ ಬೆಚ್ಚಗಾಗಿದ ತಕ್ಷಣ ಹಾಕ್ಬಿಟ್ರೆ ಸೌಂಡ್ ಸ್ಟಾರ್ಟ್ ಆಗ್ತೈತೆ, ಹಂಗೆ ಪಟಪಟ ಅಂತ ಚಿಟಪಟ ಅಂತ ಏನೇನೋ ಸೌಂಡ್ ಸ್ಟಾರ್ಟ್ ಆಗ್ತೈತೆ ಫ್ರೆಂಡ್ಸ್. ಸೌಂಡೆಲ್ಲ ನಾನು ಹೇಳೋಕ್ಕಾಗಲ್ಲ. ಆಮೇಲೆ ಎಲ್ಲರೂ ಸೌಂಡ್ ಬರ್ಕೊಳ್ಳಿ, ಪರವಾಗಿಲ್ಲ. ಈ ಸೌಂಡ್ ಹೆಂಗೆ ಬರ್ತೈತೆ, ಫುಲ್ ಜೋರಾಗಿ ಬರ್ತಾ ಇರ್ತೈತೆ. ಆಮೇಲೆ ಅದಷ್ಟಕ್ಕದೇ ಕಮ್ಮಿ ಆಗ್ತೈತೆ ಸೌಂಡು. ಅಲ್ಲಿವರೆಗೂ ಕುದಿಸ್ಕೋಬೇಕು. ನಾವೇನಾರು ಆತ್ರ ಪಟ್ಟಿ ಅಯ್ಯೋ ಎಣ್ಣೆ ಕಲರ್ ಬ್ಲಾಕ್ ಆಗ್ತೈತಲ್ಲ ಅಂದ್ಬಿಟ್ಟು ಸೈಡಿಗೆ ತಗೊಬಿಟ್ರೆ ಆ ಎಣ್ಣೆನ ನಾವು ಆಚೆಗೆ ಚೆಲ್ಕೋಬೇಕಾಗ್ತೈತೆ. ತಟ್ಟೆನ ಮುಚ್ಚಿ ನೋಡಿದೆ, ಆಮೇಲೆ ಬೇಡ ಹಿಂಗೆ ಇರಲಿ ಅಂದ್ಬಿಟ್ಟು ಓಪನ್ ಮಾಡಿಟ್ಟೆ. ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಕಡಿಮೆ ಅಂದ್ರೆ ಒಂದು ಹದಿನೈದು ನಿಮಿಷ ಇದೇ ತರ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ತಾನೆ ಇರಬೇಕು, ತಾಳ್ಮೆಯಿಂದ ಮಾಡ್ಕೋಬೇಕು. ಈ ತರ ಆಗ್ಬೇಕು ಫ್ರೆಂಡ್ಸ್. ಇನ್ನ ಉರಿ ಆಫ್ ಮಾಡಿಲ್ಲ ನಾನು, ಸೌಂಡ್ ಬರ್ತಾ ಇಲ್ಲ ನೋಡಿ, ಬರೀ ಕುದಿಯೋ ಸೌಂಡ್ ಬರ್ತೈತೆ, ಚಿಟಪಟ ಸೌಂಡ್ ಬರ್ತಾ ಇಲ್ಲ. ಈ ತರ ಆಗ್ಬೇಕು. ಅಕಸ್ಮಾತ್ ಇನ್ನ ಸೌಂಡ್ ಬರ್ತೈತೆ ಅಂದ್ರೆ ಚೆನ್ನಾಗಿ ಕಾಯ್ದಿಲ್ಲ ಅಂತ. ಸೌಂಡ್ ಬರ್ತಾ ಇದ್ರೆ ನಾನು ಆಫ್ ಮಾಡ್ಬಿಟ್ಟು ಸೋಸ್ ಇಟ್ಕೊಬಿಟ್ಟೆ ಅಂದ್ರೆ ಒಂದ್ ವಾರಕ್ಕೆ ಎಣ್ಣೆ ಸ್ಮೆಲ್ ಬಂದ್ಬಿಟ್ಟು ಒಂಥರ ಬೂಸ್ಟ್ ಬಂದಂಗೆ ಆಗ್ಬಿಡ್ತೈತೆ, ಚೆಲ್ ಬಿಡ್ಬೇಕಾಗ್ತೈತೆ. ಮೊದಲು ನಾನು ಸ್ಟಾರ್ಟಿಂಗ್ ಹೊಸದಾಗಿ ಈ ಎಣ್ಣೆನ ಆರು ವರ್ಷದಿಂದ ಇಂದ ಸ್ಟಾರ್ಟ್ ಮಾಡಿದ್ದನು, ನಾನೇ ಎಣ್ಣೆ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ದು. ಅವಾಗ ಸಿಲಿಂಡರ್ ಖಾಲಿ ಆಗ್ತೈತೆ ಅಂದ್ಬಿಟ್ಟು ಸ್ವಲ್ಪ ಉರಿ ಬಂದ ತಕ್ಷಣನೇ, ಕುದಿ ಬಂದ ತಕ್ಷಣನೇ ಆಫ್ ಮಾಡ್ಬಿಟ್ಟೆ, ಸೋಸ್ ಇಟ್ಕೊಬಿಟ್ಟೆ. ಒಂದ್ ವಾರಕ್ಕೆ ಸ್ಮೆಲ್ ಬರ್ತೈತೆ, ಬೂಸ್ಟ್ ಬಂದ್ಬಿಡ್ತೆ, ಎಲ್ಲ ಚೆಲ್ದಂಗಾಯ್ತು. ಆಮೇಲೆ ಅನ್ಕೊಂಡೆ ಕಂಜೂಸ್ತನ ಮಾಡಬಾರ್ದು ತಲೆಗೆ ಎಣ್ಣೆ ಮಾಡ್ಬೇಕಾರೆ ಅಂತ, ಅದಕ್ಕೋಸ್ಕರ ಹಿಂಗೆ ಮಾಡ್ತೀನಿ ನಾನು. ಇದನ್ನ ಆಫ್ ಮಾಡ್ಬಿಟ್ಟು ತೀರಾ ತಣ್ಣಗಾಗಕ್ ಬಿಡ್ಬೇಕು. ಕೋಲ್ಡ್ ಆದ್ಮೇಲೆ ಇದೇ ಬಾಟ್ಲಲ್ಲೇ ಸೋಸ್ ಇಟ್ಕೋತೀನಿ. ಒಂದು ಆರು ತಿಂಗಳಿಗೆಲ್ಲ ಚೆನ್ನಾಗಿ ಕೂದಲು ಬೆಳೆದಿದೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನಮ್ಮ ಬಾಡಿ ಹೆಂಗಿರ್ತೈತೋ ಹಂಗೆ ಕೂದಲು ಬೆಳೆಯೋದು. ಆದಷ್ಟು ಆರೋಗ್ಯಕರವಾಗಿ ಕೂದಲು ಬೆಳೆಸ್ಬೇಕು ಅಂತ ನಾನು ಈ ಟಿಪ್ನ ಫಾಲೋ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಅದು ತಣ್ಣಗಾದ್ಮೇಲೆ ನೋಡೋಣ ಯಾವ ಕಲರ್ ಇರ್ತೈತೆ ಏನು ಕತೆ ಅಂತ. ಅಡುಗೆ ಮಾಡೋಣ ಅಂತ ಶಿವನ್ ಕೇಳಿದೆ, ಹಿಂಗೆ ಬಿತ್ಕೊಂಡೈತೆ ಸುಸ್ತಾಗೈತೆ ಅಂತ. avarekalusaru ಮುದ್ದೆ ಅನ್ನ ಐತಲ್ಲ ಫ್ರೆಂಡ್ಸ್ ಬೆಳಗ್ಗೆ ತನ್ನ, ಅದೇ ತಿನ್ಬೋದು ಅಂತ ಅನ್ಕೋತಿದ್ದೀನಿ. ನೋಡ್ತೀನಿ, ಎಚ್ಚರಾಗಿ ಮುದ್ದೆ ಕೇಳಿದ್ರೆ ಮುದ್ದೆ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ನಿದ್ದೆ ಮಾಡ್ತೀನಿ, ಇಷ್ಟೇ ಫ್ರೆಂಡ್ಸ್. ನೆನ್ನೆ ಟಾಮು ಜಗಳಕ್ಕೆ ಎದ್ದುಬಿಟ್ಟು ಅವನಪ್ಪ ಯಾರ ಜೊತೆನೋ,
ಹುಲಿ ಹುಲಿ ನಾನು ನೆನ್ನೆ ಒಂದ್ ಮರ್ಡರ್ ಮಾಡಕ್ ರೆಡಿ ಆಗಿದ್ದೆ.
ಆಮೇಲೆ ಸಮಾಧಾನ ಮಾಡಿ ಕರ್ಕೊಂಡು ಹೋದೆ, ಇಲ್ಲಾಂದ್ರೆ ನೆನ್ನೆ ಒಂದು ಮರ್ಡರ್ ಆಗಿರೋದು ಇವನ ಕೈಲಿ.
ಸಾಕು, ಜಾಸ್ತಿ ಬಿಲ್ಡಪ್ ಕೊಡಬೇಡ, ನಾಚಿಕೆ ಆಗ್ತೈತೆ.
ನೀನ್ ಇಲ್ಲಾಂದ್ರೆ ನನ್ನ ಜೊತೆ ಇರ್ತಾನಪ್ಪಿ, ನೀನ್ ಇದ್ರೆ ನನ್ನ ಹಿಂದೆನೇ ಬರಲ್ಲ ಅವನು. ಅಮಾವಾಸ್ಯೆ ನಾಳೆ ನಡಿ ನಡಿ ಮನೆಗೆ ಹೋಗೋಣ ಬೇಗ. ಟಾಮ್ ಬಾ,
ಅಮಾವಾಸ್ಯೆ ಅಂದ್ರೆ ನನಗೇನ್ ಭಯ ಇಲ್ಲ, ಆದ್ರೂ ನೀನ್ ಕರಿತಾ ಇದೀಯಾ ಅಂತ ಬರ್ತಾ ಇದ್ದೀನಿ ಅಷ್ಟೇ.
ಡಿಂಗ್ ಡಿಂಗ್ ಅಂತ ಬರ್ತಾನೆ. ಮುದ್ದೆ ಮಾಡ್ಬೇಕಪ್ಪ ನಿಂಗೆ,
ಮಾಡು ಏನು ತಿನ್ನು.
ನಿದ್ದೆ ಮಾಡಿ ಎದ್ದುಬಿಟ್ಟು ಮುದ್ದೆ ಮಾಡು ಅಂತ ಈ ಕೂತಿದೆಯಲ್ಲ. ಸರಿ ಇರು, ಐದೇ ನಿಮಿಷ ಪಟ ಪಟ ಅಂತ ಮಾಡ್ಬಿಡ್ತೀನಿ. ಎಣ್ಣೆ ಇನ್ನೊಂದು ಚೂರು ತಣ್ಣಗಾಗ್ಬೇಕು ಫ್ರೆಂಡ್ಸ್, ಅದಕ್ಕೆ ಹಿಂಗೆ ಬಿಟ್ಟಿದ್ದೀನಿ. ನೋಡಿ ನೋಡಿ, ಇದೇ Adivasi hair oil, sorry Madhuvasi hair oil. ಅನ್ನ ಇಷ್ಟ ಐತೆ ಫ್ರೆಂಡ್ಸ್ ಬೆಳಗ್ಗೆ ತಂಗ್ಳನ್ನ, ಇದನ್ನೇ ಹಾಕ್ಬಿಟ್ಟು ಮುದ್ದೆ ಮಾಡ್ಬಿಡ್ತೀನಿ.
A few moments later.
ಇದು ರಿಯಲ್ ಊಟ ಅಂದರೆ ಫ್ರೆಂಡ್ಸ್, ಈ ಕಾಳು ಸಾರಲ್ಲ ಅನ್ನದಲ್ಲಿ ತಿನ್ನಬಾರ್ದು. ಅಪ್ಪ ರಂಗನಾಥ ಸ್ವಾಮಿ ಎದ್ದೋಳು, ಕೈ ತೊಳ್ಕೊಬಂದು ಪೋಸ್ ಕೊಟ್ಕೊಂಡು ಕೂತೈತೆ. ಟೇಸ್ಟ್ ಮಾತ್ರ ಆಲ್ರೆಡಿ ನೋಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗೈತೆ. ಇನ್ನೇನಿದೆ ಜಮಾಯಿಸೋದೆ. ನಾನು ಮಾಡಿರೋ ಹ್ಯಾಂಡ್ ಕ್ರಾಫ್ಟು ರಿಯಲಿಸ್ಟಿಕ್ ಆಗೈತೆ ಫ್ರೆಂಡ್ಸ್. ಶಿವ ಎಲ್ಲರೂ ತಗೊಬಂದ ಅಂತ ಕೇಳ್ತೈತೆ ವಿಡಿಯೋ ನೋಡ್ಬೇಕಾರೆ. ಚೆನ್ನಾಯ್ತಲ್ಲ? ಬಂದೆ ಬಂದೆ ನಾನು ಬಂದೆ. ಎಣ್ಣೆ ಅಂತೂ ಪೂರ್ತಿಯಾಗಿ ತಣ್ಣಗಾಗೈತೆ ಫ್ರೆಂಡ್ಸ್, ಈಗ ಸೋಸ್ಕೋಬೋದು ಆರಾಮಾಗಿ. ಸೋಸ್ಬಿಟ್ಟು ಕಿಚನ್ ಕ್ಲೀನ್ ಮಾಡಿಬಿಟ್ಟು ಮಲಗೋಷ್ಟರಲ್ಲಿ ಹನ್ನೊಂದು ಗಂಟೆ. ಈ ಥರ ಸ್ಟೀಲ್ದ್ರಲ್ಲಿ ಸೋಸ್ಕೊಂಡ್ರೆ ಬೇಗ ಸೋಸ್ತೈತೆ ಫ್ರೆಂಡ್ಸ್, ಪ್ಲಾಸ್ಟಿಕ್ದ್ರಲ್ಲಿ ಬೇಗ ಬೀಳಲ್ಲ. ಅದಕ್ಕೆ ಈ ಥರ ಸ್ಟೀಲ್ ಇಟ್ಕೊಂಡಿದ್ದೀನಿ. ಯಾಕೋ ಕೈ ವೈಬ್ರೇಷನ್ ಆಗ್ತಿತ್ತಲ್ಲ, ಕೆಳಗೆ ಸ್ವಲ್ಪ ಚಲೋ ಆಗೈತೆ. ಇಷ್ಟೊತ್ತಲ್ಲಿ ಎಣ್ಣೆ ಹಚ್ಚಬಾರ್ದು, ಬಟ್ ಚಲೋ ಇರೋದು ವೇಸ್ಟ್ ಮಾಡೋಕ್ಕಾಗಲ್ಲ. ಈಗ ಇದನ್ನು ಇದ್ರಲ್ಲಿ ಸೋಸಿಡ್ತೀನಿ ಫ್ರೆಂಡ್ಸ್, ಅವಾಗ ಇನ್ನೂ ನೀಟಾಗಿ ಸೋರ್ತೈತೆ. ಈ ಥರ ಇದೇ ಬಾಂಡೇಲಿ ಇಡ್ತೀನಿ ಫ್ರೆಂಡ್ಸ್ ಓವರ್ ನೈಟ್, ಅವಾಗ ಇರೋ ಬರೋದೆಲ್ಲ ಸೋರಿರ್ತೈತೆ, ಅವಾಗ ಬೆಳಗ್ಗೆ ಇದಕ್ಕೆ ಬಸ್ಕೋಬೋದು. ಇದು ನಮ್ಮ ಆಯುರ್ವೇದಿಕ್ ಮಧುವಾಸಿ ಹೇರ್ ಆಯಿಲ್ ಫ್ರೆಂಡ್ಸ್. ಇಷ್ಟಿತ್ತು, ಒಂದು ಕಾಲು ಲೀಟ್ರಷ್ಟು ಎಲ್ಲೋಯ್ತು, ಅದ್ರೊಳಗೇನೆ ಸೋರ್ತೈತಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ನೋಡ್ತೀನಿ ಒಂದಿಷ್ಟು ಬರ್ತೈತೆ, ಇನ್ನಿಷ್ಟು ಹಾವಿಯಾಗಿ ಹೋಗಿರ್ತೈತೆ. ಇರಲಿ ಬಿಡಿ ಫ್ರೆಂಡ್ಸ್, ಹೋಗಲಿ. ಈಗ ಇದೊಂದು ಆರು ತಿಂಗಳಾದರೂ ಬರಬೇಕು ನನಗೆ, ಸೇಫ್ಟಿಯಾಗಿ ಎತ್ತಿಟ್ಕೋಬೇಕು ಫ್ರೆಂಡ್ಸ್ ಇದು ನನಗೆ.
ಶಿವ ಹಬ್ಬಕ್ಕೆ ಹೋಗಿತ್ತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಇದೇ ಊರು ಸುಂಡಘಟ್ಟ ಅಂತ. ಸುತ್ತ ಕಾಡಿರ್ತೈತೆ, ಮಧ್ಯದಲ್ಲಿ ಒಂದು ಪುಟ್ಟ ಊರು. ಈ ಹಬ್ಬ ಏನು ಜೋರಾಗಲ್ಲ, ಅದು ಆ ಊರವ್ರು ಎಷ್ಟು ಜನ ಇರ್ತಾರೆ ಅವ್ರು ಮಾತ್ರ ಸೇರಿ ಮಾಡೋದು. ಇದು ಮಾದೇಶ್ವರ ದೇವರು. ಕೊಂಡ ಎಲ್ಲ ಆಗ್ತಿದೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ. ಮೊದಲನೇ ಸಲ ವೀಡಿಯೋ ಮಾಡ್ಕೊಂಬಂದಿರೋ ಖುಷಿಗೆ ಇದನ್ನು ಹಾಕು ಇದನ್ನು ಹಾಕು ಅಂತ ಶಿವ ಬಲವಂತ ಮಾಡ್ತಾಯಿತ್ತು. ನಾನು ನಾನು ಬಂದಿದ್ರೆ ಅಪ್ಲೋಡ್ ಮಾಡ್ತಾ ಇದ್ದೆ, ಬೇಡ ಬೇಡ ಅಂತ ಇದ್ದೆ. ಆದರೂ ಶಿವ ಖುಷಿನ ಯಾಕೆ ಹಾಳು ಮಾಡೋದು ಅಂತ ಮಧ್ಯೆ ಆ್ಯಡ್ ಮಾಡಿದೆ. ಅದೇನು ಖುಷಿಯಿಂದ ವೀಡಿಯೋ ಮಾಡಾಯ್ತು. ಶಿವಾಗಿ ಈ ಥರ ಎಲ್ಲ ವೀಡಿಯೋ ಮಾಡೋದು ಅಭ್ಯಾಸ ಇಲ್ಲ ಫ್ರೆಂಡ್ಸ್, ಮೊದಲನೇ ಸಲ ಇದು ವೀಡಿಯೋ ಮಾಡಿರೋದು. ಆದರೂ ನನಗೆ ನಂಬಿಕೆ ಬರ್ತಾ ಇಲ್ಲ, ಅವ್ರ ತಮ್ಮನ ಯಾರೋ ವೀಡಿಯೋ ಮಾಡ್ಕೊಟ್ಟಿರ್ತಾರೆ ಅಂತ ನನಗೆ ಅನಿಸ್ತೈತೆ. ಈ ತಿಂಡಿ ಹತ್ರ ನೋಡಿ ಫ್ರೆಂಡ್ಸ್, ಹಂಗೆ ಝೂಮಲ್ಲಿ ವೀಡಿಯೋ ಮಾಡ್ತಿದ್ದೆ ನಾನು ಹೊಟ್ಟೆ ಉರ್ಸೋಕ್ಕೆ. ಆದರೂ ನಾನು ನಮ್ಮ ಮಧುರಮ್ಮನ ಜಾತ್ರೆ ಬರ್ತಿದ್ದಲ್ಲ, ಆವಾಗ ನಾನು ನನ್ನ ಸೀಡನ್ನು ತೀರಿಸ್ಕೊಳ್ತೀನಿ. ಅಲ್ಲಿವರೆಗೂ ತಾಳ್ಮೆಯಿಂದ ವೆಯ್ಟ್ ಮಾಡ್ತಾ ಇರ್ತೀನಿ. ಈ ಊರಿಗೆ ಹೋಗ್ಬೇಕಾದ್ರೆ ಯಾವಾಗಲೂ ನನಗೆ ಭಯ ಆಗ್ತೈತೆ, ಯಾಕಂದರೆ ಕಾಡು ದಾರಿಲಿ ಹೋಗಬೇಕು, ಆನೆಗಳೆಲ್ಲ ಅಡ್ಡ ಬರ್ತಾ ಇರ್ತವೆ. ಮತ್ತು ಈ ಊರಿಗೆ ಮೂರೇ ಬಸ್ಸು, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಮೂರೇ ಬಸ್ ಇರೋದು. ಹತ್ರ ಸಿಟಿ ಹತ್ರನೇ ಇಲ್ಲ, ಇಲ್ಲಿ ಹಾಸ್ಪಿಟ್ಲು ಸಹ ಇಲ್ಲ. ಈ ಊರಲ್ಲಿ ಇರಬೇಕು ಅಂದರೆ ಡಬಲ್ ಗುಂಡಿಗೆ ಇರಬೇಕು. ಒಂದು ಕಡೆ ಭಯನೇ ಆಗ್ತೈತೆ ಹೆಂಗಿರ್ತಾರೆ ಜನ ಅಂತ. ಒಂದೊಂದ್ಸಲ ಊರೊಳಗೆಲ್ಲ ಆನೆಗಳು ಕಾಡು ಪ್ರಾಣಿಗಳೆಲ್ಲ ಬರ್ತವೆ ಅಂತೆಲ್ಲ ಹೇಳ್ತಾರೆ, ನೆನೆಸ್ಕೊಂಡ್ರೆ ಭಯ ಆಗ್ತೈತೆ. ಇನ್ನು ಅಲ್ಲಿರೋರಿಗೆ ಡಬಲ್ ಗುಂಡಿಗೆನೆ ಪಾಪ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ನನ್ನ ಮದುವೆ ಅದು ಮೊದಲು ಮೊದಲು ಬಂದಿದ್ದು ಈ ದೇವಸ್ಥಾನಕ್ಕೇನೆ. ಅಂದರೆ ಮಾದೇಶ್ವರ ದೇವಸ್ಥಾನ ಪೂಜೆ ಮಾಡ್ಕೊಂಡು ಇಲ್ಲಿಗೆ ಬರೋದು, ಇಲ್ಲಿ ಕೈ ಮುಕ್ಕೊಂಡು ಹೋಗೋದು. ನನ್ನ ಫೇವ್ರೇಟ್ ದೇವರಿದು. ಎಲ್ಲ ದೇವರು ಫೇವ್ರೇಟೇ, ಜಾಸ್ತಿ ನಮ್ಮದು ಆಂಜನೇಯ ಸ್ವಾಮಿನಲ್ವಾ, ಹಂಗಾಗಿ ನನ್ನ ಫೇವ್ರೇಟ್ ಅಂತ ಹೇಳಿದೆ. ಶಿವ ವಿಡಿಯೋ ಮಾಡಿದ್ದು ಹೆಂಗಿದೆ ಅಂತ ಮರಿದ್ರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮೊದಲನೇ ಸಲ ಶಿವ ವಿಡಿಯೋ ಮಾಡ್ಕೊ ಬಂದಿರೋದು ಫ್ರೆಂಡ್ಸ್ ಜಾತ್ರೆನಲ್ಲಿ. ಖುಷಿ ಆಯಿತು. ಇದೇ ಥರ ಜೀವನದಲ್ಲಿ ಮುಂದೆ ಬಾ, ಹೆಲ್ಪ್ ಮಾಡು ನನಗೆ. ಓಕೆ ಫ್ರೆಂಡ್ಸ್, ತುಂಬ ದಿನ ವಿಶ್ ಮಾಡಿ ಆಯಿತು, ಸಾರಿ ತುಂಬ ದಿನ ನಿದ್ದೆ ಬಂದಿತ್ತಲ್ಲಪ್ಪ, ತುಂಬ ದಿನ ಆಯಿತು ವಿಶ್ ಮಾಡಿ. ಈಗ ತುಂಬ ಜನಕ್ಕೆ ವಿಶ್ ಮಾಡಬೇಕು, ಯಾರ್ದೆಲ್ಲ ಮಿಸ್ ಆಗುತ್ತೆ, sorry friends. Vinutha sister, Vasudha sister, Kunigal hi, Gombe hi, Tanvik hi, Deeksha hi, Shruti ಅವ್ರದ್ದು ಮೂವತ್ತನೇ ತಾರೀಕು birthday, happy birthday.
Hi. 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 Happy birthday.
Yukti ಇಪ್ಪತ್ತೆಂಟಕ್ಕೆ birthday, happy birthday.
Happy birthday.
Sahana ಅವರೇ wish happy birthday.
Wish happy birthday.
Lakshmi ಅವರು, ಸುಶಾಂತ್ ಅವರು hi, Vanitha sister hi, Praneetha hi, Sunitha ಅವರೇ ಹಾಯ್.
Hi. Hi. Hi.
ನಿಮ್ಮ ಮಗಳು ವಿಶ್ ಮಾಡೋಕೆ ಹೇಳಿದ್ದು, Thank you video ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ.
Hi.
ನಾಗರಾಜಣ್ಣ ಹಾಯ್.
Hi.
Tej ಅವ್ರದ್ದು ಇಪ್ಪತ್ತೇಳಕ್ಕೆ birthday, happy birthday, sorry for late wishes.
Happy birthday.
Mamata sister ಇವತ್ತೇ ಇಪ್ಪತ್ತೆಂಟಕ್ಕೆ birthday, happy birthday.
Happy birthday.
Sharanya Dhruti hi ಮಕ್ಕಳ.
Hi.
Trishani ಒಂದನೇ ತಾರೀಕು birthday, happy birthday.
Happy birthday.
Trishika ಮೂರನೇ ತಾರೀಕು ಬರ್ತಡೆ, ಒಂದು ವರ್ಷದ birthday, wish happy birthday advance.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.